ಸ್ವಾಮಿ ಅಖಂಡಾನಂದರ ಸೇವೆಯ ಆದರ್ಶ ಯುವಜನಾಂಗಕ್ಕೆ ಮಾದರಿಯಾಗಲಿ ಡಾಕ್ಟರ್ ಭೂಮಿಕಾ. ಶ್ರೀರಾಮಕೃಷ್ಣರ ನೇರ ಸನ್ಯಾಸಿ ಶಿಷ್ಯರಾದಂಥ ಸ್ವಾಮಿ ಅಖಂಡಾನಂದರ ಸೇವೆಯ ಆದರ್ಶ ಯುವಜನಾಂಗಕ್ಕೆ ಮಾದರಿಯಾಗಬೇಕು ಅಂತ ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸ್ವಯಂ ಸೇವಕಿ ಡಾಕ್ಟರ್ ಭೂಮಿಕಾ ಅವರು ತಿಳಿಸಿದರು. ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದ ದೇವರ ದೇವಸ್ಥಾನದಲ್ಲಿ ಯುವಕ ಯುವತಿಯರಿಗಾಗಿ ಆಯೋಜನೆ ಮಾಡಿದಂಥ ವ್ಯಕ್ತಿತ್ವ ನಿರ್ಮಾಣಕಾರಿ ತರಗತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಅವರು ಸೇವೆಯಿಂದ ಸಾರ್ಥಕತೆ ಎಂಬ ವಿಷಯವಾಗಿ ಉಪನ್ಯಾಸವನ್ನು ನೀಡಿದರು. ಈ ಕಾರ್ಯಕ್ರಮದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದಂಥ ಶ್ರೀ ವೆಂಕಟಲಕ್ಷ್ಮಮ್ಮ ಅವರಿಂದ ಪ್ರಾರ್ಥನೆ, ಯತೀಶ್ ಎಂ ಸಿದ್ದಾಪುರ ಅವರಿಂದ ಭಜನೆ, ದಿವ್ಯತ್ರಯರಿಗೆ ಮಂಗಳಾರತಿ ಮತ್ತು ಸನ್ಯಾಸಿ ಗೀತೆಯ ಗಾಯನ ನಡೆಯಿತು. ತರಗತಿಯಲ್ಲಿ ಕವಿತಾ ಗುರುಮೂರ್ತಿ, ಮಂಜುಳಾ ಉಮೇಶ್, ಜಿ ಯಶೋಧ ಪ್ರಕಾಶ್, ಚೇತನ್, ಋತಿಕ್ ಒಂದು ಚಾರ್ಮಿಶ್ರೀ, ಲಲಿತಾ, ಸೃಷ್ಟಿ ಕುರುವರ್ ಮತ್ತು ಜ್ಞಾನೇಶ್ವರಿ, ಮಾನಸ, ಪುಷ್ಪಲತಾ ಸೇರಿದಂತೆ ವಿದ್ಯಾರ್ಥಿಗಳು ಭಾಗವಹಿಸಿದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ಮುಂದಿನ ಸೇವೆಗೆ ಒಂದು ಅಡಿಪಾಯ ಆಗುತ್ತೆ. ಅವ್ರು ಫುಲ್ ಅವ್ರ ಸಹ ಅವರು ಏನಾಗುತ್ತೆ, ರಿ ರಿನೋವೇಟ್ ಆಗುತ್ತೆ. ರಿನೋವೇಟ್ ಅಂದರೆ ಅರ್ಥ ಆಗ್ತಿದೆಯಲ್ಲ, ಅವ್ರು ಪಳಗ್ತಾರೆ, ಅವ್ರು ಏನೇನು ಕಲ್ತ್ಕೋಬೇಕು ರಾಮಕೃಷ್ಣರಿಂದ. ರಾಮಕೃಷ್ಣರು ಹದಿನಾರು ನೇರ ಶಿಷ್ಯರಿಗೆ ಅವು ಅವ್ರಿಗೆ ಹೇಗೆ ಬೇಕು ಹಾಗೆ ಟೀಚ್ ಮಾಡ್ತಾಯಿದ್ರು, ಗೈಡ್ ಮಾಡ್ತಾಯಿದ್ರು, ಅವರ ಲೈಫ್ ಸ್ಟೈಲಿಂದ ತೋರಿಸ್ಕೊಡ್ತಾಯಿದ್ರು. ಈ ರೀತಿ ಸ್ವಾಮಿ ಅಖಂಡಾನಂದರು ಈ ಗುರು ಸೇವೆ ಮಾಡ್ತಾರೆ. ಹೇಗೆ ಕಾಶಿಪುರ್ ಗಾರ್ಡನ್ ಹೌಸಲ್ಲಿ ನಿಮಗೆಲ್ಲ ಗೊತ್ತಿದೆ ಅಲ್ಲ, ಒಂದು ಪಿಕ್ಚರ್ ಇದೆಲ್ಲ, ರಾಮಕೃಷ್ಣರು ಫೈನಲ್ ಗಂಟ್ಲು ಕ್ಯಾನ್ಸರ್ ಬಂದಿರುತ್ತೆ. ಕಾಶಿಪುರ್ ಗಾರ್ಡನ್ ಹೌಸ್ ಇದೆ ಕಲ್ಕತ್ತಾ ಹತ್ರ, ಅದು ಗಂಗಾ ನದಿ ತೀರ ಸ್ವಲ್ಪ ಹತ್ರದಲ್ಲೇ ಇದೆ. ಅಲ್ಲಿ ಲಾಸ್ಟ್ ಡೇಸಲ್ಲಿ ಅವರು ಪೊಲ್ಯೂಟೆಡ್ ಇರುತ್ತೆ ಕಲ್ಕತ್ತಾ ಏರೆಲ್ಲ, ಅದಕ್ಕೆ ಅಲ್ಲಿ ಚೆನ್ನಾಗಿರುತ್ತೆ, ಅಷ್ಟೊಂದು ಈಗ ಬೆಳೆದಿರೋ ಕಲ್ಕತ್ತಾ ಅಷ್ಟು ಅಲ್ಲಿರಲ್ಲ ಅಂತ ಅಲ್ಲಿ ಕರ್ಕೊಂಬಂದು ಕೊನೆಯವರೆಗೂ ಹದಿನಾರು ಜನನು ಅವರು ಸೇವೆ ಮಾಡ್ತಾರೆ ರಾಮಕೃಷ್ಣರ ಮಹಾಸಮಾಧಿವರೆಗೂ. ಆಮೇಲೆ ಅವರಿಗೆ ರಾಮಕೃಷ್ಣರಿದ್ದಾಗ ಯಾರ್ಯಾರು ಗೃಹಸ್ಥ ಭಕ್ತರಿದ್ರು ಸಹಾಯ ಮಾಡಲ್ಲ ಇವ್ರ ಡಿಸೈಪಲ್ಸ್ಗೆ, ನೀವೇನು ಹೆಂಗಿದ್ದೀರಾ ಅಂತ ಏನೇನೋ, ನೀವು ದುಡ್ಕೊಂಡು ತಿನ್ನಿ, ನೀವು ಮನೆಗಳಿಗೆ ಹೋಗಿ, ನಿಮಗೆಲ್ಲ ಇದೆಲ್ಲ ಯಾಕೆ ಅಂತ ಹಂಗೆಲ್ಲ ಹೇಳಿದ್ರು. ಆದರೆ ಇವರು ಆ ರೀತಿ ಇರಲ್ಲ, ಅವರು ರಾಮಕೃಷ್ಣರು ಕಟ್ಟಿ ಇಟ್ಕೊಂಡಿರ್ತಾರಲ್ವ. ಆಮೇಲೆ ಸ್ವಾಮೀಜಿ ನೇತೃತ್ವದಲ್ಲಿ ಒಂದು ಬಾರಾನಗರು, ಆಮೇಲೆ ನೀಲಾಂಬ ಆಲಂ ಬಜಾರ್ ಹೀಗೆ ಶಿಫ್ಟ್ ಆಗುತ್ತೆ. ಅವ್ರದ್ದೆಲ್ಲ ಅಷ್ಟ ಅಲ್ಲ, ಅರ್ಥ ಆಗ್ತಿದೆಯಾ? ತುಂಬ ಆಯ್ತಾ?
ಬೋರ್ ಏನು ಆಗ್ತಾ ಇಲ್ಲ. ಆ ರೀತಿ ಅವರು ಮತ್ತೆ ಕೆಲವು ಸತಿ ಈಗ ಕಟ್ಕೊಂಡಿರ್ತಾರಲ್ಲ ಮಠನ, ಕೆಲವರು ಪರಿವ್ರಜನಕ್ಕಂತ ಹೋಗ್ತಾರೆ. ಸನ್ಯಾಸದ್ದು ಮೇನ್ ಏನು ಅಂದರೆ ಒಂದೇ ಹತ್ರ ಇರಬಾರ್ದು ಅಂತ. ಅಂದರೆ ರಾಮಕೃಷ್ಣರು ಹಾಕಿಕೊಟ್ಟಿರೋ ಸನ್ಯಾಸದ ರೀತಿನೇ ಬೇರೆ, ಎಲ್ಲಾನು ಬಳಸ್ಕೋಬೇಕು ಅಂತ, ಭಕ್ತಿ ಕರ್ಮ ರಾಜಯೋಗ ಅಂತ. ಕೆಲವರು ಮುಂದೆ ಹೇಳ್ತೀನಿ ಅದನ್ನು. ಹೀಗೆ ಸ್ವಾಮಿ ಅಖಂಡಾನಂದರು ಅವರು ನಾನು ದೇವ್ರ ಸಾಕ್ಷಾತ್ಕಾರ ಬಿಟ್ಟು ನನಗೇನು ಬೇಡಪ್ಪ ಅಂತ ಪರಿವ್ರಜನಕ್ಕೆ ಹೋಗ್ಬಿಡ್ತಾರೆ. ಹಿಮಾಲಯ, ಟಿಬೆಟ್ ಅಂತ ಎಂಥ ದಟ್ಟ ಕಾಡು, ಅಲ್ಲಿ ಯಾರೋ ನಿರ್ಜನ ಪ್ರದೇಶ, ಯಾರೂ ಹೋಗ್ತಾ ಇರಲ್ಲ, ತುಂಬ ಕ್ರೂರ ಪ್ರಾಣಿ ಮೃಗಗಳೆಲ್ಲ ಇರುತ್ತೆ, ಫುಲ್ಲು ನಿರ್ಭಯವಾಗಿ ಓಡಾಡ್ತಾ ಇರ್ತಾರೆ ಸ್ವಾಮಿ ಅಖಂಡಾನಂದರು. ಅವರು ಆಸ್ಟೆರಿಟೀಸ್ನ ಪ್ರಾಕ್ಟೀಸ್ ಮಾಡ್ತಾರೆ. ಆಸ್ಟೆರಿಟೀಸ್ ಅಂದರೆ ಸಾಧನೆ, ಜಪ, ಧ್ಯಾನ, ಬೇರೆ ಇನ್ಯಾವ್ಯಾವ ಸಾಧನೆ ಇದೆ ಎಲ್ಲ ಅವ್ರು ಪ್ರಾಕ್ಟೀಸ್ ಮಾಡೋದು. ಅದೇ ನಿರ್ಜನ ಪ್ರದೇಶದಲ್ಲಿ, ಗುಹೆಗಳಲ್ಲಿ ಜಪ ಧ್ಯಾನ ಮಾಡೋದು ನಿರಂತರವಾಗಿ. ಅವರಿಗೆ ಸಾಕ್ಷಾತ್ಕಾರ.
ರಾಮನಾಮ ತಾರಕಂ ರಾಮಕೃಷ್ಣ ವಾಸುದೇವ ಭುಕ್ತಿ ಮುಕ್ತಿದಾಯಕಂ ರಾಮಕೃಷ್ಣ ವಾಸುದೇವ ಭುಕ್ತಿ ಮುಕ್ತಿದಾಯಕಂ ರಾಮಕೃಷ್ಣ ವಾಸುದೇವ ಭುಕ್ತಿ ಮುಕ್ತಿದಾಯಕಂ ವಾಸುದೇವ ಭುಕ್ತಿ ಮುಕ್ತಿದಾಯಕಂ ಜಾನಕಿ ಮನೋಹರಂ ಸರ್ವಲೋಕನಾಯಕಂ ಜಾನಕಿ ಮನೋಹರಂ ಸರ್ವಲೋಕನಾಯಕಂ ಜಾನಕಿ ಮನೋಹರಂ ಸರ್ವಲೋಕನಾಯಕಂ ಜಾನಕಿ ಮನೋಹರಂ ಸರ್ವಲೋಕನಾಯಕಂ ಶಂಕರಾದಿ ಸೇವ್ಯಮಾನ ಪುಣ್ಯನಾಮ ಕೀರ್ತನಂ ಶಂಕರಾದಿ ಸೇವ್ಯಮಾನ ಪುಣ್ಯನಾಮ ಕೀರ್ತನಂ ಶಂಕರಾದಿ ಸೇವ್ಯಮಾನ ಪುಣ್ಯನಾಮ ಕೀರ್ತನಂ ಶಂಕರಾದಿ ಸೇವ್ಯಮಾನ ಪುಣ್ಯನಾಮ.
ರಾಮಕೃಷ್ಣ ವಾಸುದೇವ ಭುಕ್ತಿ ಮುಕ್ತಿದಾಯಕಂ. ಜಾನಕಿ ಮನೋಹರಂ ಸರ್ವಲೋಕನಾಯಕಂ. ಜಾನಕಿ ಮನೋಹರಂ ಸರ್ವಲೋಕನಾಯಕಂ. ಶಂಕರಾದಿ ಪುಣ್ಯಮಾನ ಪುಣ್ಯನಾಮ ಕೀರ್ತನಂ. ಶಂಕರಾದಿ ಸೇವ್ಯಮಾನ ಪುಣ್ಯನಾಮ.
ಮುಕ್ತಿವಿದಾಯಿನಿ ಮಾತಾ.
ಮುಕ್ತಿವಿದಾಯಿನಿ ಮಾತಾ
ನಮೋ ನಾರಾಯಣಿಯೇ ಮಾತಾ.
ಮಾತಾ
ಮುಕ್ತಿವಿದಾಯಿನಿ ಮಾತಾ.
ಮಾತಾ
ನಮೋ ನಾರಾಯಣಿಯೇ ಮಾತಾ.
ನಮೋ ನಾರಾಯಣಿ ಹೇ ಮಾತಾ.
ಜೈ ಜೈ ಮಾ ಜಗದಾಂಬಾ.
ಜೈ ಜೈ ಮಾ ಜಗದಂಬಾ.
ಜಯ ಜಯ ಮಾ ಶಾರದಾಂಬಾ.
ಜಯ ಜಯ ಮಾ ಶಾರದಾಂಬಾ.